ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೇಷನ್ ಕಾರ್ಡ್ದಾರರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಹಳೆಯ ರೇಷನ್ ಕಾರ್ಡು ರದ್ದು ಮಾಡ್ತಿದ್ದಾರೆ, ಈಗ ಹೊಸ digital ration card ಅನ್ನು ವಿತರಣೆ ಮಾಡ್ತಿದ್ದಾರೆ. ಇದಕ್ಕೆ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆನ್ಲೈನ್ ಅಲ್ಲಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಈಗ ನಿಮಗೆ ಡಿಜಿಟಲ್ ಡ್ರೈವಿಂಗ್ ಲೈಸೆನ್ಸ್ ಯಾವ ರೀತಿಯಾಗಿದೆ, ಅದ ನಂತರ ATM card ಯಾವ ರೀತಿಯಾಗಿದೆ, ಅದೇ ರೀತಿಯಾಗಿ digital ration card ಅಂತೇಳಿ ವಿತರಣೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇರೋದು. ಇದು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಮತ್ತೆ ಯಾವಾಗ ನಿಮ್ಮ ಒಂದು ಕೈಗೆ ಸೇರತ್ತೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಮೊದಲಿಗೆ ಹೇಗೆ ಇರ್ತಾ ಇತ್ತು, ಒಂದು 12 ಪೇಜ್ ಇರ್ತಾ ಇತ್ತು. ಅದ ನಂತರ ಮೇಲ್ಗಡೆ ನಿಮ್ಮ ಹೆಸರುಗಳು, ಅದ ನಂತರ ಎಷ್ಟು ಜನ ಇದ್ದಾರ ಸದಸ್ಯರ ಹೆಸರು ಇರ್ತಾ ಇತ್ತು. ಬಟ್ ಈಗ ಹಾಗಲ್ಲ, ಮೇಲ್ಗಡೆ ಆ ಒಂದು ರೇಷನ್ ಕಾರ್ಡ್ ಹೆಸರು ಇರತ್ತೆ, ಅದ ನಂತರ ಕೇಂದ್ರ ಸರ್ಕಾರ ಲೋಗೋ ಇರತ್ತೆ, ಅದ್ರ ಬಳಿಕ ಯಾರ ಹೆಸರ ಮೇಲೆ ಇದೆಯಲ್ಲ ಅವ್ರ ಯಾರ್ದು ಹೆಸರು ಇರಲ್ಲ, ಅದ್ರೊಳಗಡೆ ನಂಬರ್ ಇರತ್ತೆ. ಅದ ನಂತರ ಸ್ಕ್ಯಾನ್ ಮಾಡ್ರೆ ಮುಗಿಯುತ್ತು, ಅದರಲ್ಲಿರುವಂತ ಪ್ರತಿ ಒಂದು ಮಾಹಿತಿ ನಿಮ್ಗೆ ಅಪ್ಡೇಟ್ ಸಿಗತ್ತೆ. ಒಂದು ಸ್ನೇಹಿತರೆ, ATM ಯಾವ ರೀತಿ ಆಗಿದಲ್ಲ ಅದೇ ರೀತಿಯಾಗಿ ಆ ಒಂದು digital ration card ಅಂತೇಳಿ ವಿತರಣೆ ಮಾಡ್ತಿದ್ದಾರೆ. ಈ ಒಂದು ರೇಷನ್ ಕಾರ್ಡ್ ಪಡೆಯೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಪ್ರತಿಯೊಂದು ಮಾಹಿತಿ ಇರತ್ತೆ ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ಬರು ವಿಡಿಯೋ ಕೊಣಸನ ಕನ್ನಡ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಯಾರ ಹತ್ರ ರೇಷನ್ ಕಾರ್ಡ್ ಇದೆಯಲ್ಲ ಅವರಿಗೆ ಶೇರ್ ಮಾಡಿ, ತುಂಬಾ ಉಪಯೋಗ ಆಗತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಈಗ ಕೇಂದ್ರ ಸರ್ಕಾರದಿಂದ ಅದ ನಂತರ ರಾಜ್ಯ ಸರ್ಕಾರದಿಂದ ವಿವಿಧ ರೀತಿಯಲ್ಲಿ ಹೊಸ ಅಧಿಸೂಚನೆಗಳು ರಿಲೀಸ್ ಮಾಡ್ತಾನೆ ಇರ್ತಾರೆ ರೇಷನ್ ಕಾರ್ಡ್ದವರಿಗೆ. ಅದ ನಂತರ ಹೊಸ ರೂಲ್ಸ್ ಕೂಡ ಜಾರಿ ಮಾಡ್ತಾನೆ ಇರ್ತಾರೆ. ಈಗ ಬಂದಿರುವಂತ ಮಾಹಿತಿ ಪ್ರಕಾರ ರೇಷನ್ ಕಾರ್ಡು ಪ್ರತಿಯೊಬ್ಬರು ಡಿಜಿಟಲ್ ಮಾಡ್ಕೋಬೇಕಂತೇಳಿ ನಿಯಮಗಳು ಜಾರಿ ಮಾಡಿ ಅರ್ಜಿಯನ್ನ ಕರೆದಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಳೆಯ ರೇಷನ್ ಕಾರ್ಡಿಗೆ ಮತ್ತು ಹೊಸ ರೇಷನ್ ಕಾರ್ಡಿಗೆ ಏನೆಲ್ಲ ವ್ಯತ್ಯಾಸ ಅದನ್ನ ನೋಡೋಣ. ಮೊದಲಿಗೆ ಸಾಮಾನ್ಯವಾಗಿ ration card normal ration card ಇದೆಲ್ಲ, ಹಳೆಯ ರೇಷನ್ ಕಾರ್ಡು, ಅದರಲ್ಲಿ ಏನಂದ್ರೆ ಇದು ಭೌತಿಕ ದಾಖಲೆಯಾಗಿರತ್ತೆ. ಅಂದ್ರೆ ಕಾಗದ ಪ್ರಮಾಣ ಪತ್ರ, ಅದ ನಂತರ ನಿಮಗೆ ಪ್ಲಾಸ್ಟಿಕ್ ರೂಪದಲ್ಲಿ ಒಂದು 12 ಪೇಜ್ ಇರತ್ತೆ, ಆಗಲೇ ತಿಳಿಸ್ಕೊಟ್ಟೇನಲ್ಲ ಆ ರೀತಿ ನಿಮಗೆ ಹಳೆಯ ರೇಷನ್ ಕಾರ್ಡ್ ಇರತ್ತೆ. ಏನು ಹೊಸ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತೆ ನೋಡ್ಬೇಕಂದ್ರೆ ಇದು ಒಂದು ಡಿಜಿಟಲ್ ದಾಖಲೆ ಆಗಿರತ್ತೆ. PDF ಮೂಲಕ ಸಿಗತ್ತೆ, ಅದ ನಂತರ ಡಿಜಿಟಲ್ ಕಾರ್ಡದಲ್ಲಿ ಸಿಗತ್ತೆ. ಅಂದ್ರೆ ಈಗ ಆಧಾರ್ ಕಾರ್ಡ್ ಯಾವ ರೀತಿ ಆಗಿದೆಲ್ಲ, ಸಾರಿ ನಿಮ್ಮ ಒಂದು ATM card ಯಾವ ರೀತಿ ಆಗಿದೆಲ್ಲ ಅದೇ ರೀತಿ ನಿಮಗೆ ಡಿಜಿಟಲ್ ಕಾರ್ಡ್ ಸಿಗತ್ತೆ. ಅದ ನಂತರ ಹಳೆಯ ರೇಷನ್ ಕಾರ್ಡ್ದಲ್ಲಿ ಕಳುವು, ಹಾಳುವಿಕೆ ಅಥವಾ ದೆವ್ವದಿಂದ ಹಾನಿ ಅಪಾಯದ ಇರತ್ತೆ. ಅಂದ್ರೆ ನೀವೇನಾದ್ರೂ ತೊಯ್ತಂದ್ರೆ, ಮಳೆಯಿಂದ ಏನಾದ್ರೂ ತೊಯ್ತಂದ್ರೆ ಅದು ಹಾಳಾಗಿ ಹೋಗತ್ತೆ, ಮತ್ತು ಹೊಸ ರೇಷನ್ ಕಾರ್ಡಿಗೆ ಅಲ್ಲಿ ಹೋಗಿ ಹಾಳೆಗನ ತಗೋಬೇಕು. ಬಟ್ ಇದು ಹಾಗಲ್ಲ, ಫೋನು ಅಥವಾ ಇಮೇಲ್ ಮೂಲದಲ್ಲಿ ಸುರಕ್ಷಿತವಾಗಿ ಇಡಬಹುದು, ಅಥವಾ ಮೊಬೈಲ್ನಲ್ಲಿ ಕೂಡ ಸುರಕ್ಷಿತವಾಗಿ PDF form ಜೊತೆಗೆ ಆ ಒಂದು ಕಾರ್ಡ್ ಇರತ್ತೆ, ಎಲ್ಲಿ ಬೇಕಾದ್ರೂ ಇಟ್ಟು ನಡೆಯುತ್ತೆ, ಅದು ಕೊಟ್ಟಿದ್ದಾರೆ. ಅದ ನಂತರ ಈ ಒಂದು ರೇಷನ್ ಕಾರ್ಡ್ ಇದೆಯಲ್ಲ, ಹಳೆಯ ರೇಷನ್ ಕಾರ್ಡು ಎಲ್ಲಿ ಬೇಕಾದರೂ ತಗೊಂಡು ಹೋಗೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ದೊಡ್ಡದಿರತ್ತೆ ಅದು, ಇಷ್ಟು ಸೈಜ್ ಇರತ್ತೆ. ಆದ್ರೆ ಈಗ ಹೊಸ ರೇಷನ್ ಕಾರ್ಡ್ ಇದೆಯಲ್ಲ, digital ration card, ಅದಿಷ್ಟೇ ಬರತ್ತೆ. ಈಗ ಯಾವ ರೀತಿ ನಿಮ್ಗೆ ATM card ಇದೆಯಲ್ಲ, ಅದೇ ರೀತಿಯಾಗಿ ಸೇಮ್ ಟು ಸೇಮ್ ಇಷ್ಟೇ ಬರತ್ತೆ. ಆ ಒಂದು ಇಷ್ಟು ಕಾರ್ಡನ್ನ ಎಲ್ಲಿ ಬೇಕಾದರೂ ಪಾಕೆಟ್ನಲ್ಲಿ ಅಥವಾ ನಿಮ್ಮ ಒಂದು ಪರ್ಸ್ನಲ್ಲಿ ಅಥವಾ ಕಿಶೆದಲ್ಲಿ ಹೋಗಿ ಹಾಕೊಂಡು ತೆಗೆದುಕೊಂಡು ಹೋಗ್ಬೋದು, ಅಥವಾ ಅದರದ್ದು ಫೋಟೋ ಕೂಡ ತೆಗೆದುಕೊಂಡು ಹೋಗ್ಬೋದು, ಅಥವಾ PDF form ಕೂಡ ಇದ್ರ ನಡೆಯುತ್ತೆ. ಅದ ನಂತರ ಈ ಒಂದು ನಕಲಿ ಕೂಡ ಮಾಡಿಸ್ಕೋಬೋದಾಗಿತ್ತು. ಅದ ನಂತರ ಇದಕ್ಕೆ ಪೇಜಿಗೆ ಸಂಬಂಧಪಟ್ಟಂತೆ ಎಷ್ಟ ಹಾಳೆಗಳಿಗೆ ಕೊಡಬೇಕಾಗಿತ್ತು. ಆದ್ರೆ ಈಗ ಹೊಸ ರೇಷನ್ ಕಾರ್ಡ್ ಇದೆಯಲ್ಲ, QR code scan ಮಾಡ್ರೆ ಮುಗಿಯುತ್ತು, ನಿಮಗೆ ರೇಷನ್ ಕೊಡ್ತಾರೆ. ಅದ ನಂತರ ಏನೆಲ್ಲ ಲಾಭ ಇದೆಯಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ರೇಷನ್ ಕಾರ್ಡ್ ಎಲ್ಲೆಲ್ಲಿ ಜೆರಾಕ್ಸ್ಗಳು ಇರ್ತಾರಲ್ಲ ಅಲ್ಲಿ QR code ಕೊಟ್ಟರೆ ನಡೀತೆ. ಈಗ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಮೊದಲಿಗೆ ಜೆರಾಕ್ಸ್ ಕೊಡ್ತಾ ಇದ್ರಿ ರೇಷನ್ದು, ಈಗ QR ಕೊಟ್ಟರು ನಡೆಯುತ್ತೆ, ಅಥವಾ ಆ ಒಂದು ಡಿಜಿಟಲ್ ಕಾರ್ಡ್ ಇರತ್ತೆ ಅದರದ್ದು ಸ್ಕ್ಯಾನ್ ಅನ್ನು ಕೊಟ್ಟರೆ ಮುಗಿಯುತ್ತು. ಇದು ಹೊಸ ರೇಷನ್ ಕಾರ್ಡಿಗೆ ಮತ್ತು ಡಿಜಿಟಲ್ ರೇಷನ್ ಸಾರಿ ಹಳೆಯ ರೇಷನ್ ಕಾರ್ಡಿಗೆ ಮತ್ತು ಡಿಜಿಟಲ್ ರೇಷನ್ ಕಾರ್ಡಿಗೆ ಇರುವಂಥ ವ್ಯತ್ಯಾಸ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಂದ್ರೆ ಇನ್ನೂ ಕೊನೆಯ ದಿನಾಂಕ ಅಂತೂ ಮೆನ್ಷನ್ ಮಾಡಿಲ್ಲ. ಈಗ ಅರ್ಜಿಗಳು ಪ್ರಾರಂಭ ಆಗಿದೆ. ಯಾಕಂದ್ರೆ ತುಂಬಾ ರೇಷನ್ ಕಾರ್ಡ್ ಇದಾವೆ. ಒಂದು ಸ್ನೇಹಿತರೆ, ಸುಮಾರು ಕರ್ನಾಟಕ ರಾಜ್ಯದಲ್ಲೇ ಎಲ್ಲರ ಜನರ ಹತ್ರ ರೇಷನ್ ಕಾರ್ಡ್ ಇದ್ದೇ ಇರತ್ತೆ. ಅದೇ ಒಂದು ಕಾರಣಕ್ಕಾಗಿ ಕೊನೆಯ ದಿನಾಂಕ ಯಾವುದೇ ರೀತಿಯಾಗಿ ಮೆನ್ಷನ್ ಮಾಡಿಲ್ಲ. ಇನ್ನು ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಹೊಸ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡು, ವೋಟರ್ ID, ಅದ ನಂತರ ಬ್ಯಾಂಕ್ ಖಾತೆ, ಅದ ನಂತರ ನಿಮ್ಮ ಒಂದು ಕುಟುಂಬದ ಫೋಟೋಗಳನ್ನು ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬಹುದು. ನಿಮ್ಗೆ ಗೊತ್ತಿರುವಂತೆ ಈಗ ಆಹಾರ.car.inಗೆ ಭೇಟಿ ನೀಡಿಕೊಂಡು ಅಲ್ಲೇ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮ್ಮ ಒಂದು ಹೊಸ ration card, digital ration card ಅದು ಪೋಸ್ಟ್ ಆಫೀಸ್ ಮೂಲಕ ಕೂಡ ಬರತ್ತೆ, ಅಥವಾ ನೀವು ಡೈರೆಕ್ಟಾಗಿ ಪ್ರಿಂಟ್ ಬೇಕಂದ್ರೂ ಕೂಡ ಪ್ರಿಂಟ್ ತಗೋಬಹುದು. ಈಗ ಯಾವ ರೀತಿ ನಿಮಗೆ ಪ್ಯಾನ್ ಕಾರ್ಡ್ ಬರುತ್ತಲ್ಲ, ಪ್ಯಾನ್ ಕಾರ್ಡು ಅದೇ ರೀತಿಯಾಗಿ ನಿಮಗೆ ಪೋಸ್ಟ್ ಆಫೀಸಲ್ಲಿ ಏನಾದರೂ ಅಪ್ಲೈ ಮಾಡಿದ್ರೆ ಕಾರ್ಡ್ ಸಿಗತ್ತೆ, ಆ ಒಂದು ಕಾರ್ಡ್ ಬರತ್ತೆ. ಅಥವಾ ನೀವು ಡೈರೆಕ್ಟಾಗಿ ಒಂದು ಪ್ರೂಫ್ ಬೇಕಂದ್ರೆ ನಿಮಗೆ ಬೇಕಾಗಿತ್ತಂದ್ರೆ ಅದನ್ನ ಅಲ್ಲೇ ಕೊಡ್ತಾರೆ, ಅದನ್ನ ತೆಗೆದುಕೊಳ್ಬಹುದು. ಈ ರೀತಿಯಾಗಿ ಹೊಸ ಡಿಜಿಟಲ್ ಕಾರ್ಡು ಮತ್ತು ಹಳೆಯ ರೇಷನ್ ಕಾರ್ಡಿಗಿರುವಂಥ ವ್ಯತ್ಯಾಸ ಮತ್ತು ಅರ್ಜಿ ಸಲ್ಲಿಸುವಂಥ ವಿಧಾನ. ಅಪ್ಲೈ ಮಾಡಿ ಅರ್ಜಿ ಪ್ರಾರಂಭ ಆಗಿದೆ ಅಲ್ಲ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಮ ಒಂದು ಜಿಲ್ಲೆಗಳಲ್ಲಿ, ಕೆಲವೊಂದು ಜಿಲ್ಲೆಯಲ್ಲಿ ಸ್ಟಾರ್ಟ್ ಆಗಿದೆ, ಇನ್ನು ಕೆಲವು ಜಿಲ್ಲೆಯಲ್ಲಿ ಸ್ಟಾರ್ಟ್ ಆಗಿಲ್ಲ. ಪ್ರಾರಂಭ ಆಗತ್ತೆ ಇದೊಂದು ತಿಂಗಳಲ್ಲಿ. ಪ್ರಾರಂಭ ಆದಮೇಲೆ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ ಇದೊಂದು ಚಾನಲ್ನಲ್ಲಿ. ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ.